ಚಲುವರಾಜು ಅಂತ ಸರ್, ಮೇಲ್ಕೋಟೆ ಚಲುವರಾಜು ಅಂತ. ನಾವೇ ಸ್ಪರ್ಧಾ ಚೆಲುವ ಕನ್ನಡ ಅಂತಕ್ಕಂಥ ಒಂದು ಬುಕ್ಸ್ ಬರೆದಿದ್ದೀವಿ. ಈ ನಮ್ಮ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ನಮ್ಮ ಸಿದ್ದರಾಮಯ್ಯ ಅವ್ರ ನೇತೃತ್ವದಲ್ಲಿ ಹಾಗೂ ಈ ಸ್ಪೀಕರ್ ಆದ ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ಪ್ರಥಮ ಬಾರಿಗೆ ಪಬ್ಲಿಕ್ಕಿಗೆ ವಿಧಾನಸೌಧಕ್ಕೆ ಅಲೋ ಮಾಡಿರೋದು ಭಾಳ ತೃಪ್ತಿ ಆಗ್ತಾಯಿದೆ. ಏನಕ್ಕೆ ಅಂತ ಅಂದರೆ ವಿಧಾನಸೌಧ ಪಬ್ಲಿಕ್ಕಿಗೆ ಬಂದು ನೋಡೋ ಅಂಥದ್ದು ಭಾಗ್ಯ ಕಲ್ಪಿಸಿದ್ದಾರೆ. ಅದರಿಂದ ಮೇಡಮ್, ಈಗ I T B ಟಿಯವರು ವೀಕೆಂಡಲ್ಲಿ ಶುಕ್ರವಾರ ಶನಿವಾರ ಹೋಲ್ಸ್ಕೊಂಡ್ರೆ ಇವತ್ತು ಜಾಸ್ತಿ ಜನ ಬಂದಿದ್ದಾರೆ. ಅದೇ ರೀತಿ ಪಬ್ಲಿಕ್ಕಿಗೆ ಎಲ್ಲ ಮುಕ್ತವಾಗಿ ಬಂದು ಬುಕ್ಸ್ಗಳು, ಕಾಂಪಿಟೇಟಿವ್ ಬುಕ್ಸ್ಗಳು, ಅದರಲ್ಲೂ ಮಕ್ಕಳು ಬುಕ್ಸ್ಗಳು, ಸ್ಟೋರಿ ಬುಕ್ಸ್ಗಳು ಎಲ್ಲ ಜಾಸ್ತಿ ಹೋಗ್ತಾಯಿದೆ. ಕತೆ ಕಾದಂಬರಿಗಳು. ನಮ್ಮದೇ ಉಜ್ವಲ್ ಬುಕ್ ಹೌಸ್ ಇದೆ, ಸಿರಿ ಬುಕ್ ಹೌಸ್ ಇದೆ, ಎರಡು ಕಡೆಯಿಂದ ಸ್ಟಾಲ್ ಹಾಕಿದ್ದೀವಿ. ಅದರಿಂದ ಒಳ್ಳೆಯ ಅದ್ಭುತವಾದ ರೆಸ್ಪಾನ್ಸ್ ಬರ್ತಾಯಿದೆ
ಇಲ್ಲ ಬೆಂಗಳೂರಿಗರಿಗೆ ಎಲ್ಲೋ ಸುತ್ತಮುತ್ತ, ಬೆಂಗಳೂರಿಗೆ ಸುತ್ತಮುತ್ತ ಎಲ್ಲ ವಿಧಾನಸೌಧ ವಿತ್ ಬುಕ್ಸ್ ಎರಡು ಓದ್ಬೋದು, ಬುಕ್ಸ್ ಕೊಂಡ್ಬೋದು, ವಿಧಾನಸೌಧ ನೋಡ್ಬೋದು.
ಸರ್. ಹೌದು, ಈಗ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಲ್ಸ್ಕೊಂಡ್ರೆ ಅಲ್ಲಿಗಿಂತ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದು ಕ್ಯಾಪಿಟಲ್, ಇದು ನಮ್ಮ ರಾಜಧಾನಿ ಆಗಿರೋದ್ರಿಂದ I T B ಟಿಯವರು ಎಲ್ಲ you evening ದಂಡು ಸಾಗರೋಪಾದಿಯಲ್ಲಿ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಆ ಥರ ಸರ್ಕಾರ.
ಅದೇ ರೀತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆರು ತಿಂಗಳಿಗೊಮ್ಮೆ ಈ ಥರ ಸಮ್ಮೇಳನಗಳೇನೋ ನಡೆಸಿದ್ರೆ, ಪುಸ್ತಕ ಮೇಳ ನಡೆಸಿದ್ರೆ ಕರ್ನಾಟಕ ಸರ್ಕಾರದವ್ರು, ನಾನು ಅದೇ ಹೇಳ್ತಾ ಇದ್ದೀನಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಈ ಹೆಂಗೆ ಐದು ಗ್ಯಾರಂಟಿಗಳನ್ನ ಯಾವ ರೀತಿ ಮಾಡಿದ್ದಾರೆ, ಪಬ್ಲಿಕ್ಕಿಗೆ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಅದು ಮುಕ್ತವಾಗಿ ವಿಧಾನಸೌಧದ ಒಳಗಡೆ ಬಿಡ್ತಾವ್ರೆ ಅಂದರೆ ಈ ಹಳ್ಳಿಯಿಂದ ಎಷ್ಟೋ ಜನ ನಮ್ಮ ರಾಯಚೂರು, ಗುಲ್ಬರ್ಗ, ಈ ನಮ್ಮದು ಕುಣಿಗಲ್ಲು, ಈ ನಮ್ಮ ಕುಣಿಗಲ್ ಸ್ನೇಹಿತರುಗಳು ಬೆಳಗ್ಗೆಯಿಂದ ಒಂದು ಐದಾರು ಜನ ಬಂದಿದ್ದಾರೆ. ಅದರಿಂದ ಭಾಳ ಅನುಕೂಲ ಆಗ್ತಾಯಿದೆ ಸರ್. ಪುಸ್ತಕನೂ ದಾಖಲೆ ಮಾಡಿದಲ್ಲಿ ಸೇಲ್ ಆಗ್ತಾಯಿದೆ. ನಾವು ಸ್ಟಾಲ್ ಹಾಕಿದ್ದೀವಿ, ಅದರಿಂದ ಸರ್ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ
ನೀವು ಬರೆದಿರೋ ಪುಸ್ತಕ ಹೇಗೆ ಸೇಲ್ ಆಗ್ತದೆ?
ಸರ್. ನಾವು ಬರೆದಿರೋ ಪುಸ್ತಕ ಎಸ್ ಹೆಚ್ಚು ಕಮ್ಮಿ ಒಂದು ನೂರ ಇಪ್ ನೂರೈವತ್ತು ಬುಕ್ಸ್ ಹೋಗಿದೆ ಸರ್.
ಹ್ಞೂ
ಒಂದು ನೂರೈವತ್ತು ಬುಕ್ಸ್ ಸೇಲ್ ಆಗಿದೆ. ಸ್ಪರ್ಧಾ ಚೆಲುವ ಕನ್ನಡ ಅಂತ ಇಲ್ಲೇ ಇದೆ ನೋಡಿ, ಸ್ಪರ್ಧಾ ಚೆಲುವ ಕನ್ನಡ ಅಂತ ಅಂತ ಇದೆ. ಸಾಹಿತ್ಯ ಸಮ್ಮೇಳನದಲ್ಲೂ ಹಾಕಿದ್ದು, ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲೂ ಇಲ್ಲೂ ಹಾಕಿದೆ. ಒಂದು ನೂರೈವತ್ತು ಬುಕ್ಸ್ ಹೋಗಿದೆ ಸರ್.
ಈಗ ಎಲ್ಲೋ ಒಂದು ಈಗಿನ ಯುವ ಸಮೂಹಗಳು ಎಲ್ಲೋ ಒಂದು ಕಡೆ ಬುಕ್ಸ್ ಪುಸ್ತಕನ ಓದೋದು ಕಡಿಮೆ ಮಾಡ್ತಿದ್ದಾರೆ.
ಹಾಂ ಸರ್, ಈಗೆಲ್ಲ ಸರ್ ಹೆಂಗೆ ಅಂತ ಅಂದರೆ ಫೋನಲ್ಲೇ ಎಲ್ಲ ಜಗತ್ತು ನೋಡ್ತಾವ್ರೆ. ಆದ್ದರಿಂದ ಪುಸ್ತಕ ಸಮ್ಮೇಳನ ಈ ಜನಗಳು ನೋಡಿದ್ರೆ ಸಾಗರೋಪಾದಿಯಲ್ಲಿ ಬರ್ತಾಯಿದ್ದಾರೆ. ಈಗ ಮೊಬೈಲ್ನ ಬುಟ್ಟಿ ಆಚೆ ಕಡೆಗೆ ಈ ಥರ ಪುಸ್ತಕ ಮೇಳನ ಹಮ್ಮಿಕೊಂಡ್ರೆ ಆರು ತಿಂಗಳಿಗೊಮ್ಮೆ, ಒಂದು ವರ್ಷಕ್ಕೆ ಒಂದು ಬಾರಿ ಏನಾರು ಹಮ್ಮಿಕೊಳ್ತು ಅಂತ ಅಂದರೆ ಜನಗಳಿಗೆ ಸರ್ ಭಾಳ ಅನುಕೂಲ ಆಗ್ತದೆ.
ಸರ್ಕಾರದ ಕೆಲವು ಸಚಿವರು ಎಲ್ಲೋ ಒಂದು ಹಬ್ಬ ಬಂದರೆ ಸುಗ್ಗಿ ಉಗ್ಗಿ ಅನ್ನೋದೊಂದು ಗ್ರಾಮೀಣ ಪ್ರತಿಭೆ ಒಂದು ಹಬ್ಬ ನಡೆಸ್ತಾರೆ.
ಹಾಂ ಹೌದು
ಎಲ್ಲೋ ಈ ಥರ ಫ್ರೀ ಟೈಮಲ್ಲಿ ಬಂದು ಸರ್ಕಾರ ಕನ್ನಡ ಸರ್ಕಾರ ಈ ಥರ ಪುಸ್ತಕ ಮೇಳ ನಡೆಸ್ತಾರೆ.
ಸರ್. ಈಗ ಕನ್ನಡ ಸಹ ಹಬ್ಬಗಳು ಅಂತ ಅಂತ ಅಂದರೆ ಈಗ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ವರ್ಷಕ್ಕೆ ಒಂದು ಬಾರಿ ನಡೀತೈತೆ. ಈ ಸರ್ ನಮ್ಮ ಮಂಡ್ಯದಲ್ಲಿ ನಡೀತು, ಗೊರೂರು ಚನ್ನಬಸವಪ್ಪ ಅವ್ರ ಅಧ್ಯಕ್ಷತೆಯಲ್ಲಿ ನಡೀತು. ನೆಕ್ಸ್ಟು ನಮ್ಮ ಗಣಿದಣಿ ಬಳ್ಳಾರಿಲಿ ನಡೀತಾ ಇದೆ. ಅದರಿಂದ ಸರ್ ಇದು ಪುಸ್ತಕ ಮೇಳ ನಡೀತಾ ಇದೆ. ಇನ್ನು ಸರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಇನ್ನೊಂದು ಬಾರಿ ನಡೆಸಿದ್ರೆ ಜನಗಳಿಗೆ ಭಾಳ ಅನುಕೂಲ ಆಗ್ತದೆ ಸರ್.
ಈ ಮುಖಾಂತರ ಪುಸ್ತಕ ಓದುಗರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸರ್ ನಮ್ಮ ಮುಖಾಂತರ ಅಂತ ಅಂದರೆ ಈ ಮೊಬೈಲ್ ಬಿಟ್ಟು ಆಚೆಗಡೆ ಬರ್ಬೇಕು ಎಲ್ಲರೂ ಸರ್. ಯಾರು ಮಕ್ಕಳು ಕೈಯಿಂದ ಹಿಡ್ದು ಊಟ ಮಾಡ್ಸೋತವಿಂದ ಹಿಡ್ದು ಎಲ್ಲ ಮಕ್ಕಳಿಗೂ ಪ್ರತಿಯೊಬ್ಬರು ಮೊಬೈಲಲ್ಲೇ ಮುಳುಗಿರ್ತಾರೆ. ಈ ಪುಸ್ತಕ ಮೇಳ ಮಾ ಆಯಿತು ಅಂತ ಅಂದರೆ ಒಂದು ಬಾರಿ ವಿಧಾನಸೌಧ ನೋಡ್ದಂಗೆ ಹೋಯ್ತದೆ. ಎದುರುಗಡೆ ಹೈಕೋರ್ಟ್ ಇದೆ, ವಿಧಾನಸೌಧ ಆವರಣ ಒಳಗಡೆ ಸೆಷನ್ ನಡೀತಾ ಇರ್ತದೆ, ಅದೆಲ್ಲ ಒಂದು ಬಾರಿ ನೋಡ್ದಂಗೆ ಆಯ್ತದೆ ಅಂತ ನಮ್ಮ ಅಭಿಪ್ರಾಯ ಸರ್.
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಸರ್ಕಾರಕ್ಕೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಯಾವ ಯಾವ ರೀತಿ ಐದು ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದ್ದಾರೆ, ಉಚಿತ ಕಾರ್ಯಕ್ರಮಗಳನ್ನ, ಈ ಪುಸ್ತಕ ಮೇಳ ಎಲ್ಲರಿಗೂ ಪಬ್ಲಿಕ್ ಅಲೌ ಮಾಡಿದ್ದಾರೆ, ಭಾಳ ಅನುಕೂಲ ಆಗ್ತಾಯಿದೆ sir.
Thank you.
Okay sir, ಧನ್ಯವಾದ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.